ಸುದ್ದಿ ಮಾಡ್ತಿದ್ದೀವಿ. ಗಣೇಶೋತ್ಸವದ ಮೇಲೆ ಪೆಟ್ರೋಲ್ ಬಾಂಬ್ಗಳನ್ನು ಹಾಕಿ ಹಲ್ಲೆ ಮಾಡಿದಂಥ ಗೂಂಡಾಗಳ ಬಗ್ಗೆ ಕ್ರಮ ತಗೋಬೇಕಾಗಿತ್ತು. ರಾಷ್ಟ್ರದ್ರೋಹಿ ಚಟುವಟಿಕೆ ತೊಡಗಿದಂಥ ಗೂಂಡಾಗಳನ್ನು, ಮುಸಲ್ಮಾನ್ ಗೂಂಡಾಗಳನ್ನು ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ, ಅವ್ರ ಬಗ್ಗೆ ಕ್ರಮ ತಗೋತೀವಿ ಅನ್ನೋಂಥ ಮಾತನ್ನು ಗೃಹ ಮಂತ್ರಿಗಳ ಬಾಯಲ್ಲಿ ಬರಬೇಕಾಗಿತ್ತು. ಅದು ಬಿಟ್ಟು ಅಮಾಯಕ ಹಿಂದೂಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಆ ಟಿವಿನಲ್ಲಿ ಇವತ್ತು ನೋಡ್ತಾ ಇರೋಂಥ ಸಂದರ್ಭದಲ್ಲಿ ಬರ್ತಾ ಇರ್ಬೇಕಾದ್ರೆ ನಾನು ಟಿವಿ ನೋಡ್ಕೊಂಡೇ ಬಂದೆ. ಆ ಹೆಣ್ಮಕ್ಳು ಭಯಭೀತರಾಗಿದ್ದಾರೆ. 52 ಜನ ಅರೆಸ್ಟ್ ಮಾಡಿದ್ದೀವಿ ಅನ್ನೋಂಥ ಮಾತನ್ನ ಪೊಲೀಸ್ ಇಲಾಖೆ. ಅದರಲ್ಲಿ ಎಷ್ಟು ಜನ ಮುಸಲ್ಮಾನ್ ಗೂಂಡಾಗಳು ಯಾರು ಈ ದುಷ್ಕೃತ್ಯವನ್ನು ಮಾಡಿದ್ರು ಅವ್ರನ್ನ ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದೀರಿ? ಅದನ್ನ ಬಿಟ್ಟು ಮುಸಲ್ಮಾನ್ ಗೂಂಡಾಗಳು ಗಲಾಟೆ ಮಾಡೋದು, ಅಮಾಯಕ ಹಿಂದೂಗಳನ್ನ ಅರೆಸ್ಟ್ ಮಾಡೋದು, ಇದು ಕಾಂಗ್ರೆಸ್ ಸಂಸ್ಕೃತಿನ? ಇದು ಅನೇಕ ವರ್ಷಗಳಿಂದ ಕಾಂಗ್ರೆಸ್ನವ್ರು ಮಾಡ್ಕೊಂಡು ಬಂದಿರೋಂಥ ಆಟ ಇದು. ಇದು ನಿಂತಿತ್ತು ಈ ಗಲಭೆ, ಈ ರೀತಿ ದುಷ್ಕೃತ್ಯಗಳು. ಮಸೀದಿ ಎದುರುಗಳಿಗೆ ಹೋಗಂಥ ಸಂದರ್ಭದಲ್ಲಿ ಗಣಪತಿ ಹೋಗಬಾರ್ದು ಅಂತಿದೆಯಾ? ಮಸೀದಿ ಎದುರಿಗೆ ಹೋಗ್ಬೇಕಾದ್ರೆ, ಗಣಪತಿ ಹೋಗ್ಬೇಕಾದ್ರೆ ಡೊಳ್ಳು ಬಾರಿಸಬಾರ್ದು, ಮಂಗಳವಾದ್ಯ ಬಾರಿಸಬಾರ್ದು ಅಂತ ಏನಾದ್ರು ಕಾನೂನು ಇದೆಯಾ? ಮೆರವಣಿಗೆ ಮಾಡಬೇಕಾದ್ರೆ ಸಂಪೂರ್ಣ ಪರ್ಮಿಷನ್ ತಗೊಂಡಿರ್ತಾರೆ. ಆದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಹೇಗಿದ್ರು ಕೂಡ ನಮ್ಮ ರಕ್ಷಣೆ ಮಾಡುತ್ತೆ ಅನ್ನಂತ ಈ ಪಾಕಿಸ್ತಾನದ ಮನೋಸ್ಥಿತಿ ಇದೆಯಲ್ಲ, ಇದು ಇನ್ನೂ ಹೋಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಬದಲಾವಣೆ ಆಗಿದ್ದಾರೆ, ಸಂತೋಷ. ಯಾರೇ ಕುಂಕುಮ ಅವರು ಹಚ್ಚಕ್ ಹೋದ್ರೆ ಬಳಸ್ತಾ ಇದ್ರು, ಕೇಸರಿ ಪಟ್ಟಿ ಪೇಟ ಕಟ್ಟಕ್ ಹೋದ್ರೆ ತೆಗೆದು ಬಿಸಾಕ್ತಾ ಇದ್ರು. ಶ್ರೀಕೃಷ್ಣನ ದೇವಸ್ಥಾನಕ್ಕೆ ನಾನು ಹೋಗಲ್ಲ ಅನ್ನೋಂಥ ಮಾತುಗಳು ಆಡ್ತಾ ಇದ್ರು. ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ನನಗೆ ದೇವರನ್ನೇ ನನ್ನ ಕಾಪಾಡಬೇಕು ಅನ್ನೋಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಅರ್ಥ ಮಾಡಿಕೊಂಡ್ರು, ಸಂತೋಷ. ಚಾಮುಂಡಿ ಬೆಟ್ಟಕ್ಕೆ ಮೇಲೆ ಹೋಗಿ ಚಾಮುಂಡೇಶ್ವರಿ ಆಶೀರ್ವಾದ ತಗೊಂಡ್ಬಂದಿದ್ದಾರೆ, ದೇವ್ರ ಗುಡ್ಡಕ್ಕೆ ಹೋಗಿ ಅಲ್ಲಿ ಆಶೀರ್ವಾದ ತಗೊಂಡ್ಬಂದಿದ್ದಾರೆ.